ನೋಡಿ ಭಾಳ ಸ್ಪಷ್ಟ ಆಗ್ತದೆ ಮೂಡಾದಲ್ಲಿ ಹಗರಣೆ ಆಗಿಲ್ಲ ಏನು ತಪ್ಪಾಗಿಲ್ಲ ಅಂತ ಇದ್ರಲ್ಲ ಈಗ ಆ ಕಾಲದಲ್ಲಿದ್ದಂಥ ಕಮಿಷನರ್ನ ಕಾರಣ ಕೊಟ್ಟು ನಮ್ಮ ಕಾಲದಲ್ಲಿ ಏನು ಒಂದು ತಾಂತ್ರಿಕ ಸಮಿತಿ ಮಾಡಿದ್ವಿ ಆ ತಾಂತ್ರಿಕ ಸಮಿತಿಯ ರಿಪೋರ್ಟ್ ಆಧಾರದ ಮೇಲೆ ಇವತ್ತು ಆ ಕಮಿಷನರ್ನ ಅಮಾನತ್ತು ಮಾಡಿದ್ದಾರೆ ಅಂದರೆ ಪ್ರಾಥಮಿಕವಾಗಿ ಒಂದು ತನಿಖಾ ಸಮಿತಿ ಎಲ್ಲವನ್ನೂ ನೋಡಿ ತಪ್ಪನ್ನು ಕಂಡು ಹಿಡಿದು ಇವತ್ತು ಆ ತಪ್ಪು ಇದೆ ಅಂತ ಹೇಳಿ ಕಮಿಷನರ್ನ ನೀವು ಸಸ್ಪೆಂಡ್ ಮಾಡಿದ್ದೀರಿ ಅಂತಂದರೆ ಈಗೇನು ನೀವು ಆ ವಾದ ಮಾಡ್ತಾ ಇದ್ದೀರಿ ಯಾವುದೇ ಹಗರಣ ಆಗಿಲ್ಲ ಇನ್ನೊಂದಾಗಿಲ್ಲ ಅದರ ತದ್ವಿರುದ್ಧವಾಗಿ ಅಲ್ಲಿ ನಡೆದಿರುವಂಥದ್ದು ಸಾಕ್ಷಿ ಇವತ್ತು ಅದೇ ಸರ್ಕಾರ ಅಮಾನತು ಮಾಡಿರುವಂಥದ್ದು ಅಲ್ಲಿ ಎಲ್ಲವೂ ಕೂಡ ಸರಿ ನಡೆದಿಲ್ಲ ಕಾನೂನುಬದ್ಧವಾಗಿ ನಡೆದಿಲ್ಲ ಅಂತ ಒಪ್ಪಂಗೆ ಆಗಿದೆ ಆದ್ದರಿಂದ ತನಿಖೆ ಅವಶ್ಯಕ ರಾಜಕಾರಣ ಹಿಂಗೆ ಎಲ್ಲವೂ ಸರಿ ಇದೆ ಎಲ್ಲವೂ ಗಟ್ಟಿಯಾಗಿದೆ ಎಲ್ಲವೂ ಸ್ಟೇಬಲ್ ಆಗಿದೆ ಅಂತ ಅಂತಾನೆ ಒಳಗಡೆಯಿಂದನೇ ದೋಣಿಗೆ ತೂತು ಕೊರಿಯೋ ಕೆಲಸಗಳು ಮಾಡೋದೇ ರಾಜಕಾರಣ ನಾವು ಕರ್ನಾಟಕದ ಇತಿಹಾಸವನ್ನು ನೋಡಿದಾಗ ಅತ್ಯಂತ ಬಲಿಷ್ಠ ಮುಖ್ಯಮಂತ್ರಿಗಳ ಸಂದರ್ಭದಲ್ಲಿ ಹೆಂಗಾಯ್ತು ಅನ್ನೋದು ನೋಡಿದ್ರು ವೀರೇಂದ್ರ ಪಾಟೀಲ್ರು ಭಾಳ ಬಲಿಷ್ಠ ಮುಖ್ಯಮಂತ್ರಿಗಳಿದ್ದರು ರಾತ್ರೋ ರಾತ್ರಿ ಎಲ್ಲ ಶಾಸಕರು ಬದಲಾವಣೆ ಮುಂದೆ ದೇವರಾಜ್ ದರ್ಸರು ದೇವರಾಜರ್ಸರು ಅಂತ ಎರಡನೇ ಬಾರಿ ತಮ್ಮ ಸ್ವಂತ ಶಕ್ತಿ ಮೇಲೆ ಆಯ್ಕೆಯಾಗಿ ಮುಖ್ಯಮಂತ್ರಿ ಆಗಿದ್ರು ರಾತ್ರೋ ರಾತ್ರಿ ಬದಲಾವಣೆ ಮಾಡಿ ಗುಂಡು ಅವರು ಮುಖ್ಯಮಂತ್ರಿ ಆಗ ಬಂಗಾರಪ್ಪ ಅವರು ನೂರ ಎಂಬತ್ತ ಮೂರು ಶಾಸಕರಿದ್ದರು ಕಾಂಗ್ರೆಸ್ಸಲ್ಲಿ ಅವಾಗಲೂ ಕೂಡ ಬದಲಾವಣೆ ಮಾಡಿದ್ರು ಹೀಗೆ ಇದು ರಾಜಕಾರಣದಲ್ಲಿ ನಡೀತಾ ಇದೆ ರಾಜ್ಯ ಸರ್ಕಾರ ಇವತ್ತು ಕಳೆದ ಒಂದೂವರೆ ವರ್ಷದಲ್ಲಿ ಏನೇ ಪರ್ಫಾರ್ಮೆನ್ಸ್ ಮಾಡದಿರೋ ಕಾರಣದಿಂದ ಜನ ಅಂತೂ ಭ್ರಮ ನಿರಸನಗೊಂಡಿದ್ದಾರೆ ಅದರ ಜೊತೆಗೆ ಆಡಳಿತ ಪಕ್ಷದ ಶಾಸಕರು ಕೂಡ ಭ್ರಮ ನಿರಸನಗೊಂಡಿದ್ದಾರೆ ಇದು ಕೂಡ ಒಂದು ಪ್ರಮುಖ ಕಾರಣ ಹೀಗಾಗಿ ಇವತ್ತು ಕಾಂಗ್ರೆಸ್ನಲ್ಲಿ ಆಂತರಿಕವಾಗಿ ಗೊಂದಲ ಸೃಷ್ಟಿಯಾಗಿದೆ ಮತ್ತು ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತಾ ಇದೆ ಅನ್ನುವಂಥ ಭಾವ ಇವತ್ತು ಅಲ್ಲಿ ಬಂದಿದ್ದರಿಂದ ಯಾರ್ಯಾರು ಅಲ್ಲಿ ಕುರ್ಚಿಯಲ್ಲಿ ಕೂತ್ಕೋಬೇಕನ್ನುವಂಥವ್ರ ಮನದಾಳದ ಇಷ್ಟು ವರ್ಷದ ಆಸೆಯು ತೋರಹೊಮ್ಮತ ಇದೆ ಅದಕ್ಕೆ ರಾಜಕಾರಣ ನಡೀತಾ ಇದೆ ಇದು ಸಹಜ ಪ್ರಕ್ರಿಯೆ ಅದು ಅವ್ರ ಹಿರಿಯರಪ್ಪ ಅವರು ಅವ್ರ ಬಗ್ಗೆ ನನಗೆ ವ್ಯಾಖ್ಯಾನ ಮಾಡೋಷ್ಟು ನಾನು ಭಾಳ ಸಣ್ಣವನ್ನು ಅನ್ಬೋದು ಮುಂದೆ ಆದರೆ ಆದರೆ ದೇಶಪಾಂಡೆ ಅವರು ಹೇಳಿದಕ್ಕೆ ಕಾರಣ ಏನೂ ಗೊತ್ತಿಲ್ಲ ದೇಶಪಾಂಡೆ ಅವರು ಹೇಳಿದ ಮೇಲೆ ಅಲ್ಲಿ ಕಾಂಗ್ರೆಸ್ನಲ್ಲಿ ಹಲವಾರು ಪ್ರತಿಕ್ರಿಯೆ ಬಂದಿದೆ ಅದೇ ಸಾಕ್ಷಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ